ನಮಸ್ಕಾರ ಎಲ್ಲರಿಗೂ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಿದ್ದೀನಿ. ನೀವು ನೋಡ್ತಿದ್ದೀರಾ Aishwarya Coorg AtoZ Kannada YouTube channel. ಬೆಳಗ್ಗೆ ಬೇಗ ಎದ್ದು ಎಂದಿನಂತೆ ಮನೆ ಕೆಲಸವೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ನಂತರ ನಮ್ಮನೆಯಲ್ಲಿರೋಂತಹ ವೆಹಿಕಲ್ಸ್ಗೆಲ್ಲ ಸಿಂಪಲ್ ಆಗಿ ಪೂಜೆ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು. ಈಗ ನಿಮಗೆ ಗೊತ್ತಾಗಿದೆ ನಾನಿವತ್ತು ಹಾಕ್ತಾ ಇರೋ ವಿಡಿಯೋ ಆಯುಧ ಪೂಜೆದು ಅಂತ. ಆದರೆ ಸ್ವಲ್ಪ ತಡವಾಯಿತು, ಸ್ವಲ್ಪ ಅಲ್ಲ ತುಂಬಾ ತಡವಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇದನ್ನೆಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ತೋಟಕ್ಕೆ ಹೋಗಿದ್ರು. ಪ್ರತಿ ವರ್ಷ ತೋಟದಲ್ಲಿ ಅಲ್ಲಿ ಯೂಸ್ ಮಾಡುವಂತಹ ಶಸ್ತ್ರಾಸ್ತ್ರಗಳು ಅಂದರೆ ಹತ್ತಾರೆಗಳು ಏನಿರುತ್ತೋ ಅದಕ್ಕೆ ಕೂಡ ಪೂಜೆಯನ್ನು ಮಾಡ್ತಾರೆ. ಪಲ್ಪರ್ ಇರ್ಬೋದು, ಜೀಪ್ ಯೂಸ್ ಮಾಡುವಂಥದ್ದು, ಹಾಗೆ ಕತ್ತಿ, ದಬ್ಬೆ, ಈ ಥರ ಬೇರೆ ಬೇರೆ ಇದಕ್ಕೆ. ನಂತರ ನಾನು ನನ್ನ ಪ್ರೀತಿಯ ಶಸ್ತ್ರಾಸ್ತ್ರಗಳು ಈ ನಡುವೆ ಈಗ ಒಂದು 6 ತಿಂಗಳು, ಒಂದು 8 ತಿಂಗಳಿಂದ ಇವು ನನ್ನ ಜೊತೆಗಾರರ ಅಂತಲೇ ಹೇಳ್ಬೋದು. ಹಾಗಾಗಿ ಇವಕ್ಕಂತೂ ತಪ್ಪದೆ ನಾನು ಪೂಜೆ ಮಾಡಲೇಬೇಕು. ಹಾಗಾಗಿ ಪ್ರೀತಿಯಿಂದ ಖುಷಿಯಿಂದ ನನ್ನ ಜೊತೆಯಾಗಿರುವಂತಹ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಆಗಿರುವ ಪ್ರತಿಯೊಂದು ಐಟಮ್ಸ್ಗಳನ್ನು ಇಟ್ಟು, ವಸ್ತುಗಳನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ಕೊಂಡೆ ಅಂತಲೇ ಹೇಳ್ಬೋದು. ತುಂಬಾ ತಡವಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಿರೋದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಕೆಲವೊಂದು ಸತಿ ನಮಗೂ ಕೂಡ ಸ್ಪೇಸ್ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಸ್ಪೇಸ್ ಇರೋದಿಲ್ಲ ಅಂತ ವಿಡಿಯೋನ ಲ್ಯಾಪ್ಟಾಪ್ಗೆ ಹಾಕ್ಬಿಟ್ಟಿರ್ತೀನಿ. ನಂತರ ನಾವು ಪ್ರಸಾದನೆಲ್ಲ ತಿನ್ಕೊಂಡು ಹಾಗೆ ತಿಂಡಿ ಮುಗಿಸ್ಕೊಂಡು ನಾವು ಹೊರಟಿದ್ವಿ. ನಮ್ಮ ಸೋಮವಾರಪೇಟೆಯಲ್ಲಿ ವಿಶೇಷವಾಗಿ ಆಯುಧ ಪೂಜೆನ ಪ್ರತಿ ವರ್ಷ ವಾಹನ ಚಾಲಕರು ಮತ್ತು ಮೋಟಾರ್ ಯೂನಿಯನ್ ಸಂಘದ ವತಿಯಿಂದ ಮಾಡಲಾಗುತ್ತೆ. ಮೋಟಾರ್ ಯೂನಿಯನ್ ಕೆಲಸಗಾರರ ಸಂಘದ ವತಿಯಿಂದ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಬೆಳಗಿನ 10 ಗಂಟೆಯ ನಂತರದಿಂದ ಅಲ್ಲಿ ಡ್ಯಾನ್ಸ್ ಡ್ಯಾನ್ಸ್ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತೆ. ಇದಾದ ನಂತರ ರಾತ್ರಿ ವಿಶೇಷವಾದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರುತ್ತೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನು ಕರೆಸಿರ್ತಾರೆ. ಎಂದಿನಂತೆ ಈ ವರ್ಷ ನಮ್ಮ ಸೋಮವಾರಪೇಟೆಗೆ ಗುರುಕಿರಣ್ರವರು ಎಲ್ಲರೂ ಬಂದಿದ್ರು, ಅವರ ತಂಡ ಬಂದಿತ್ತು ಅಂತ ಹೇಳ್ಬೋದು. ರಾತ್ರಿ ವಿಡಿಯೋ ನಾನು ಮಾಡ್ಕೊಳಕ್ಕೆ ಸಾಧ್ಯ ಆಗಲಿಲ್ಲ, ತುಂಬ ಜನ ಸಾಗರ ಆಯಿತು. ನನ್ನ ಚಿಕ್ಕ ಮಗನ ಕರ್ಕೊಂಡು ಅಲ್ಲಿ ಹೋಗೋದು ನಂಗೆ ಸ್ವಲ್ಪ ರಿಸ್ಕ್ ಅನ್ನಿಸ್ತು, ಕ್ಷಮೆ ಇರಲಿ ಅಂತ ಹೇಳ್ತಾ ಡ್ಯಾನ್ಸ್ ಡ್ಯಾನ್ಸ್ ಕಾರ್ಯಕ್ರಮ ಹೇಗೆ ನಡೀತು ಅಂತ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಸೋಮವಾರಪೇಟೆಯ ಡ್ಯಾನ್ಸ್ ಕ್ಲಾಸ್ ಆದಂಥ ADC ಅಂತಂದರೆ ಚೇತನ್ ಸರ್ ಅವರ ಡ್ಯಾನ್ಸ್ ಕ್ಲಾಸಿಂದ ಮಾಡಿದಂತಹ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಬರೀ ಸೋಮವಾರಪೇಟೆ ಲೋಕಲ್ಸ್ ಅಲ್ಲ, ಇಲ್ಲಿ ವಿರಾಜಪೇಟೆ, ಮೂರ್ನಾಡು, ಕೊಡ್ಲಿಪೇಟೆ, ಮಡಿಕೇರಿ ಈ ಥರ ಬೇರೆ ಬೇರೆ ಕಡೆಯಿಂದ ಬಂದು ಈ ಥರ ಡ್ಯಾನ್ಸ್ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬೆಳಗಿಂದ ಸಂಜೆ ಹೋಗೋದು ಗೊತ್ತಾಗೋದಿಲ್ಲ, ಸಂಜೆಯಿಂದ ಇನ್ನು ರಾತ್ರಿ ಆಗೋದಂತೂ ಗೊತ್ತೇ ಆಗೋದಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಆ ದಿನ ಫುಲ್ಲು ಎಂಟರ್ಟೈನ್ಮೆಂಟು, ಪ್ರೋಗ್ರಾಮ್ಸು ಬ್ಯುಸಿ ಅಂತ ಹೇಳ್ಬೋದು. ಹಾಗೆಯೇ ಆಯುಧ ಪೂಜೆಯ ಮಹತ್ವನ ಹೇಳ್ಕೊಡ್ತದೆ. ಅಂದರೆ ನನಗೆ ಗೊತ್ತಿರೋಷ್ಟು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಪೌರಾಣಿಕ ಹಿನ್ನೆಲೆಯಲ್ಲಿ ದುರ್ಗೆಯು ಮಹಿಷಾಸುರನನ್ನು ಸಂಹಾರ ಮಾಡಿದಂತಹ ದಿನವನ್ನು ಆಯುಧ ಪೂಜೆ ಸೆಲೆಬ್ರೇಟ್ ಮಾಡ್ತೀವಿ. ಆಕೆ ಬಳಸಿದ ಶಸ್ತ್ರಾಸ್ತ್ರಗಳನ್ನು ನಂತರ ಪೂಜಿಸಲಾಯಿತು. ಇದು ಆಯುಧ ಪೂಜೆಗೆ ಮೊದಲನೇ ಕಾರಣ ಅಂತಲೇ ಹೇಳ್ಬೋದು. ಹಾಗೆ ಮಹಾಭಾರತದಲ್ಲಿ ಪಾಂಡವರು ತಮ್ಮ ಅಜ್ಞಾತವಾಸವನ್ನು ಕೊನೆಯ ದಿನದಂದು ಮುಗಿಸಿದ ಕೊನೆಯ ದಿನ ಬನ್ನಿ ಮರದಲ್ಲಿ ಅವರ ಶಸ್ತ್ರಾಸ್ತ್ರಗಳನ್ನು ಮರೆ ಮಾಡಿದ್ರು. ಶಸ್ತ್ರಾಸ್ತ್ರಗಳನ್ನು ತೆಗೆದು ವಿಜಯವನ್ನು ಸಾಧಿಸಿದ ದಿನವನ್ನು ಆಯುಧ ಪೂಜೆಯ ಸಂಪ್ರದಾಯವನ್ನ ಸೂಚಿಸೋ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ದೇವತೆಗಳ ಪೂಜೆ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದ ಸ್ಥಾನಮಾನವನ್ನು ಹೊಂದಿದೆ. ದೇವಾಲಯಗಳಲ್ಲಿ ಕೂಡ 9 ದಿನಗಳು, 10 ದಿನಗಳ ಕಾಲ ವಿಶೇಷವಾದ ಪೂಜೆ, ದೇವಿಯ ಆರಾಧನೆಗಳು ಕೂಡ ನಡೆಯುತ್ತೆ. ಅದ್ರ ಬಗ್ಗೆ ವಿಡಿಯೋಸು ಅವತ್ತವತ್ತೇ ಅಪ್ಲೋಡ್ ಮಾಡಿದ್ದೀನಿ, ನೀವೆಲ್ಲರೂ ನೋಡಿದ್ದೀರಾ ಅಂದ್ಕೊಳ್ತಾ, ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ಶಕ್ತಿ ದೇವತೆಗಳನ್ನು ಈ ಸಮಯದಲ್ಲಿ ಪೂಜಿಸಲಾಗುತ್ತೆ. ವಿವಿಧ ರೀತಿಯ ಉಪಕರಣಗಳು ಹಾಗೆ ಆಯುಧಗಳನ್ನು ಶುಚಿಗೊಳಿಸ್ತಾರೆ, ಅಲಂಕರಿಸ್ತಾರೆ, ಪೂಜಿಸ್ತಾರೆ. ವಾಹನಗಳಿಗೆ, ಪುಸ್ತಕಗಳಿಗೆ, ಯಂತ್ರೋಪಕರಣಗಳಿಗೆ ಹಾಗೆ ಎಲ್ಲದನ್ನ ಇಟ್ಟು ಪ್ರೀತಿಯಿಂದ ಪೂಜೆನ ಸಲ್ಲಿಸ್ತಾರೆ. ಹಾಗೆ ಮನೆಗಳಲ್ಲಿ ಮಾವಿನ ತೋರಣ, ಹಾಗೆ ಅರಶಿನ, ಕುಂಕುಮ, ಹೂಗಳಿಂದ ಮನೆಯನ್ನು ಅಲಂಕರಿಸ್ತಾರೆ. ಬೂದುಗುಂಬಳಕಾಯಿ, ನಿಂಬೆಹಣ್ಣು, ತೆಂಗಿನಕಾಯಿಯನ್ನು ಅರ್ಪಿಸ್ತಾರೆ. ಹಾಗೆ ದೇವಸ್ಥಾನಗಳಲ್ಲಿ ಕೆಲವು ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳನ್ನು ಪೂಜಿಸಲಾಗುತ್ತೆ. ಹಾಗೆ ಇನ್ನೊಂದು ಉದಾಹರಣೆ ಏನಪ್ಪಾ ಅಂತಂದ್ರೆ, ಮೈಸೂರಲ್ಲಿ ವಿಜಯದಶಮಿಯನ್ನು ವಿಶೇಷವಾಗಿ ಆಚರಿಸ್ತಾರೆ, ಮೈಸೂರು ಅರಮನೆಯಲ್ಲಿ ಅಂತ ಹೇಳ್ಬೋದು. ಮೈಸೂರು ವಿಜಯದಶಮಿ ಆಚರಣೆ ಒಂದು ಪ್ರಮುಖ ಭಾಗವಾಗಿದೆ ನಮ್ಮ ಹಿಂದೂ ಧರ್ಮದಲ್ಲಿ. ಯಾಕಂದರೆ ಮೈಸೂರಲ್ಲಿ ಸ್ಪೆಷಲ್ ಆಗಿ ಆಯುಧ ಪೂಜೆ, ದಸರಾವನ್ನ ಆಚರಣೆ ಮಾಡೋದು ಪ್ರತೀತಿ. ತುಂಬ ಜನ ಆಯುಧ ಪೂಜೆ, ದಸರಾವನ್ನ ನೋಡೋದಕ್ಕೆ ಮೈಸೂರಿಗೆ ಕೂಡ ಹೋಗ್ತಾರೆ. ಒಂದು 10 ದಿನಗಳ ರಜಾ ಇರುತ್ತೆ ಮಕ್ಕಳಿಗೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಸಂಪ್ರದಾಯವನ್ನ ನಾವು ಈ ಥರ ಸೆಲೆಬ್ರೇಟ್ ಮಾಡೋದು ತುಂಬ ಖುಷಿ ಕೊಡೋ ವಿಚಾರ. ರಾಮನ ಹಾಡಿಗೆ ಕೂಡ ಇಲ್ಲಿ ನೃತ್ಯವನ್ನು ಮಾಡ್ತಿದ್ದಾರೆ. ರಾಮಂದು, ಆಂಜನೇಯಂದು, ಹಾಗೆ ಕೃಷ್ಣಂದು ಬೇರೆ ಬೇರೆ ರೀತಿಯ ಹಾಡುಗಳಿಗೆ ನೃತ್ಯವನ್ನು ಮಾಡಿದ್ರು. ಬೇರೆ ಬೇರೆ ಕಡೆಯಿಂದ ಬಂದಿರುವಂತಹ ಮಕ್ಕಳು ತುಂಬ ಅದ್ಭುತವಾಗಿ ಮಾಡಿದ್ರು. ಪುಟ್ಟ ಪುಟ್ಟ ಮಕ್ಕಳು ರಾಮ ಕೃಷ್ಣ ಅಂತ ಮಾಡೋದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಯಾವುದೇ ವೀಡಿಯೋಸ್ಗೆ ಸಾಂಗ್ಸ್ನ ನಾನು ಅಪ್ಲೋಡ್ ಮಾಡ್ತಿಲ್ಲ, ಕಾಪಿರೈಟ್ ಇಶ್ಯೂ ಆಗಬಾರ್ದು ಅನ್ನೋ ಕಾರಣದಿಂದ. ಹಾಗಾಗಿ ನನ್ನ ವಾಯ್ಸ್ ಓವರನ್ನು ಕೊಟ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಹೇಗನ್ನಿಸ್ತು ಅಂತ ನಾನು ನಿಮ್ಮನ್ನು ಕೇಳೋಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇವತ್ತು ಇವರು ರಾಮನ ಹಾಡಿಗೆ ನೃತ್ಯವನ್ನು ಮಾಡಿದ್ರು ಅಂತ ಹೇಳ್ಬೋದು. ತುಂಬ ಅದ್ಭುತವಾಗಿ ಮಾಡಿದ್ರು. ಮಗು ಕೂಡ ಎಷ್ಟು ಕ್ಯೂಟಾಗಿ ಕಾಣಿಸ್ತಿತ್ತು, ರಾಮನ ಥರನೇ ಆ್ಯಕ್ಟ್ ಮಾಡ್ತಿತ್ತು. ಮಕ್ಕಳಂತೂ ಇವಾಗ ತುಂಬ ಮೆಚೂರ್ಡಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಹೇಳ್ಬೋದು, ಮಾತುಗಳನ್ನು ಆಡ್ತಾರೆ ಅಂತ. ಮಕ್ಕಳಿಗೆ ಈ ಥರ ಹಬ್ಬಗಳು, ಫಂಕ್ಷನ್ಗಳು ಬಂದಾಗ ಬೇರೆ ಬೇರೆ ಕಡೆಯಿಂದ ಬಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡೋದ್ರಲ್ಲಿ ತುಂಬಾ ಖುಷಿ ಇರುತ್ತೆ. ಹಾಗೆ ಆ ಮಕ್ಕಳಿಗೆ ಸ್ಟೇಜ್ ಫಿಯರ್ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಿಕೊಂಡು ನಾವು ಇನ್ನೇನು ಊಟ ಎಲ್ಲ ಕೂಡ ಅಲ್ಲೇ ಇರುತ್ತೆ. ಪ್ರತಿ ವರ್ಷವೂ ಇದೇ ಥರ ಊಟ ಕೂಡ ಅಲ್ಲೇ ಇರುತ್ತೆ. ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನಷ್ಟು ಡ್ಯಾನ್ಸ್ಗಳಿತ್ತು, ಅದನ್ನೆಲ್ಲನೂ ಮುಗಿಸ್ಕೊಂಡ್ವಿ, ಕುತ್ಕೊಂಡು ನೋಡ್ತಾ ಇದ್ದೀವಿ. ದಯವಿಟ್ಟು ಕ್ಷಮಿಸಿ, ಯಾವುದೇ ವಿಡಿಯೋಕ್ಕೂ ನಾನು ಸಾಂಗನ್ನು ಪ್ಲೇ ಮಾಡ್ತಾ ಇಲ್ಲ, ಯಾಕಂದರೆ ಎಲ್ಲನೂ ಮ್ಯೂಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಇದೆಲ್ಲ ನೋಡಿಕೊಂಡು ಊಟ ಮುಗಿಸ್ಕೊಂಡು ಸ್ವಲ್ಪ ಬೇರೆ ಕೆಲಸಗಳನ್ನು ಮಾಡಿಕೊಂಡು ಸಂಜೆಗೆ ರೆಡಿ ಆಗೋಣ ಅನ್ನೋದೇ ನಮ್ಮ ಪ್ಲ್ಯಾನ್ ಇತ್ತು. ಬಟ್ ಸಂಜೆ ನಾವು ಬರೋಷ್ಟೊತ್ತಿಗೆ ಜನ ನೋಡಿ ನಾವೇ ಗಾಬರಿ ಬಿದ್ದುಬಿಟ್ವಿ ಅಂತ ಹೇಳ್ಬೋದು. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಈ ನಡುವೆ ತುಂಬ ಜನ ಇರೋ ಕಡೆ ಹೋಗೋದಂದ್ರೆ ಸಖತ್ ಭಯ ಆಗುತ್ತೆ. ಅದು ಇದು ಅಂತ ನೋಡಿರ್ತೀವಲ್ಲ, ಆ ಭಯದಿಂದ ಹತ್ರ ಹೋಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಹಾಗೆ ವಿಡಿಯೋ ಮಾಡ್ಕೊಳ್ಳೋ ಅವಕಾಶನೂ ಇರಲಿಲ್ಲ, ಯಾಕಂದರೆ ಜನರೇ ಅಷ್ಟೊಂದು ತುಂಬ ಹೋಗಿದ್ರು, ಒಂದು ಹೆಜ್ಜೆ ಇಡೋಷ್ಟು ಸ್ಪೇಸ್ ಇರಲಿಲ್ಲ. ಆದರೂ ಏನು ಕಮ್ಮಿ ಇಲ್ಲ, ನಮ್ಮೂರಲ್ಲಿ ಆಯುಧ ಪೂಜೆ, ದಸರಾ, ದೀಪಾವಳಿ, ಕನ್ನಡ ರಾಜ್ಯೋತ್ಸವ ಪ್ರತಿಯೊಂದು ತುಂಬಾ ವಿಶೇಷವಾಗಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳ್ಬೋದು ಎಲ್ಲ ಹಬ್ಬಗಳು. ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ರೆ ನನ್ನ ಮಗ, ನನ್ನ ಹಸ್ಬೆಂಡು ಮನೇಲಿದ್ದವ್ರು ಬಂದು ಇಲ್ಲಿ ಕೂತ್ಬಿಟ್ಟಿದ್ರು. ಇವ್ರನ್ನ ನೋಡಿ ನನಗೂ ಖುಷಿ ಆಯಿತು. ಎಲ್ಲರೂ ಊಟಕ್ಕೆ ಹೋಗೋಣ, ಟೈಮ್ ಆಯಿತು ಅಂತ ಅಲ್ಲಿಂದ ನಾವು ಹೊರಟಿದ್ದಾಯಿತು. ನಂತರ ನಾವು ಮನೆಗೆ ಹೋಗಿ ರೆಸ್ಟ್ ಮಾಡಿ ಸ್ವಲ್ಪ ನನ್ನ ಮಗಕ್ಕೆಲ್ಲ ಏನು ಮಾಡಿಕೊಟ್ಟು ನಂತರ ನಾನು ಈವ್ನಿಂಗ್ ಟೈಮ್ ಬಂದ್ವಿ. ಈವ್ನಿಂಗ್ ಟೈಮು ಏನಂತಂದರೆ ನಾವು ಆರ್ಕೆಸ್ಟ್ರಾ ನೋಡೋಣ ಅಂತ ಬಂದಿದ್ವಿ. ಜನ ಇದ್ರು ಅಂತ ನಾವು ಆ ಕಡೆ ಹೋಗಲಿಲ್ಲ. ಆದರೆ ಇಲ್ಲಿ ಟ್ಯಾಬ್ಲೋಗಳಿರುತ್ತೆ, ವಿಶೇಷವಾಗಿ ಮಾಡಿರ್ತಾರೆ. ಬೇರೆ ಬೇರೆ ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ಯಾವ ಥರ ಇರುತ್ತೋ ಅದೇ ಥರ ವಿಶೇಷವಾಗಿ ಮಾಡಿದರು. ಸರಸ್ವತಿ, ಹಾಗೆ ಆಂಜನೇಯ, ಮಹಿಷಾಸುರ, ಹಾಗೆ ಶಿವ, ಪ್ರತಿಯೊಂದು ಬೇರೆ ಬೇರೆ ಕಡೆಯಿಂದ ಬಂದು ಈ ಥರ ಟ್ಯಾಬ್ಲೋಗಳನ್ನು ಮಾಡಿದರು. ಇದಂತೂ ಕ್ಯೂಟ್ ಅನ್ನಿಸ್ತು ನನಗೆ. ರಾಮನ ಕೂಡ ಇಲ್ಲಿ ಟ್ಯಾಬ್ಲೋ ಥರ ಮಾಡಿದ್ರು. ಹಾಗೆ ಇಲ್ಲಿ ಒಂಥರ ಜಾತ್ರೆ ಥರ, ಚಿಕ್ಕ ಜಾತ್ರೆ ಥರ ಇರುತ್ತೆ. ಮಕ್ಕಳು, ದೊಡ್ಡವರು ಎಲ್ಲರೂ ನೋಡಿಕೊಂಡು, ಹಾಗೆ ಅಲ್ಲಿರೋ ಕೆಲವೊಂದು ಥಿಂಗ್ಸ್ನ ಜಾತ್ರೆಲಿ ತಗೊಂಡು ಓಡಾಡ್ಕೊಂಡು ಇರ್ತಾರೆ. ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತಲ್ಲ ಇದೆಲ್ಲ. ನಮ್ಮೂರಲ್ಲೂ ಇಷ್ಟು ಚೆನ್ನಾಗಿ ದಸರಾ ನಡೆಯುತ್ತೆ ಅಂತ ಅನ್ನೋದೇ ಒಂದು ವಿಶೇಷ ಅಂತ ಹೇಳ್ಬೋದು. ದೇವಸ್ಥಾನಗಳಲ್ಲೂ ಅಷ್ಟೇ ಯಾವುದೇ ರೀತಿಯ ಕಡಿಮೆ ಇಲ್ಲ, ತುಂಬ ಅದ್ಭುತವಾದ ಪೂಜೆ ಪ್ರತಿಯೊಂದು ನಡೆಯುತ್ತೆ ನಮ್ಮ ಊರಿನಲ್ಲಿ. ನಮ್ಮ ಊರು ನಮ್ಮ ಹೆಮ್ಮೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thanks.